ಎಸ್, ನೋಡಿ, ಧರ್ಮಸ್ಥಳ ಪ್ರಕರಣದಲ್ಲಿ ಈಗಾಗಲೇ ಬಿಜೆಪಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನ ಮಾಡೋದು ಮುಂದಾಗ್ತಾ ಇದೆ. ಧರ್ಮಸ್ಥಳ ಚಲೋ ಬಳಿಕ ಈಗ ಬಿಜೆಪಿ ಕರಪತ್ರ ಅಭಿಯಾನವನ್ನ ನಡೆಸುವುದರ ಮುಖಾಂತರ ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಬಿಜೆಪಿ ನಯಾ ಪ್ಲಾನ್ ಅನ್ನ ಮಾಡ್ತಾ ಇದೆ. ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಕರಪತ್ರ ಅಭಿಯಾನ. ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರದ ನಡೆಯನ್ನ ಖಂಡಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಎಸ್, ಒಂದು ಕಡೆ ಧರ್ಮಸ್ಥಳದ ಪರವಾಗಿ ಜೆಡಿಎಸ್ ನಿನ್ನೆ ಸತ್ಯ ಯಾತ್ರೆಯನ್ನ ಕೈಗೊಂಡಿತ್ತು. ಇವತ್ತು ಬಿಜೆಪಿಯವರ ಯಾತ್ರೆ ಬಹಳ ಅದ್ದೂರಿಯಾಗಿ ನಡೀತಾ ಇದೆ, ಗಮನಿಸ್ತಾ ಇದ್ದೀರಿ. ಈ ಹಿಂದೆನೂ ಕೂಡ ಎಸ್ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಪ್ರಪ್ರಥಮ ಬಾರಿಗೆ 150ಕ್ಕೂ ಹೆಚ್ಚು ಕಾರುಗಳಲ್ಲಿ ಧರ್ಮಸ್ಥಳ ಚಲೋವನ್ನ ಹಮ್ಮಿಕೊಂಡಿದ್ರು. ಅದಾದ ನಂತರ ಬಿವೈ ವಿಜಯೇಂದ್ರ, ಸಿಟಿ ರವಿ ಇವರ ನೇತೃತ್ವದಲ್ಲಿ 35ಕ್ಕೂ ಅಧಿಕ ಬಿಜೆಪಿ ನಾಯಕರು ಧರ್ಮಸ್ಥಳಕ್ಕೆ ಭೇಟಿಯನ್ನ ನೀಡೋದ್ರ ಮುಖಾಂತರ ಬಹಳ ದೊಡ್ಡ ಮಟ್ಟದ ಸಂಚಲನವನ್ನ ಸೃಷ್ಟಿ ಮಾಡಿದ್ರು. ನೋಡಿ, ಅಗೇನೀಗ ಏನು ಜೆಡಿಎಸ್ನ ನಾಯಕರು ನಿನ್ನೆ ಸತ್ಯಯಾತ್ರೆಯನ್ನ ನಡೆಸಿದ್ರು. ಧರ್ಮಸ್ಥಳದ ವಿರುದ್ಧವಾಗಿ ಇಷ್ಟು ದಿನ ಯಾವ್ಯಾವ ಊಹಾಪೋಹದ ಮಾತುಗಳು, ಹೇಳಿಕೆಗಳು ಆಡಿದ್ರೋ ಅವರೆಲ್ಲರಿಗೂ ಕೂಡ ತಕ್ಕ ಪಾಠ ಆಗ್ಲಿ. ಮಂಜುನಾಥ ಇವತ್ತಿಗೂ ಕೂಡ ಸತ್ಯವನ್ನ ಕಾಯ್ತಾ ಇದ್ದಾನೆ, ಸತ್ಯ ಅಸತ್ಯತೆ ಏನು ಅನ್ನೋದು ಹೊರಬೀಳುತ್ತೆ. ಅಂತವರ ವಿರುದ್ಧ ನಮ್ಮ ಹೋರಾಟ, ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ ಅನ್ನೋದನ್ನ ನಿನ್ನೆ ಜೆಡಿಎಸ್ನ ನಾಯಕರು ಕೂಡ ನಿರೂಪಿಸಿದ್ರು. ಸಂಚಿನ ಕುರಿತು ಎನ್ಐಎ ತನಿಖೆ ಆಗ್ಲಿ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ರು. ನಿಮ್ಮ ಪ್ರೀತಿ ಗೌರವ ಹೀಗೆ ಇರ್ಲಿ ಅಂತ ಡಾಕ್ಟರ್ ಹೆಗ್ಡೆ ಅವರು ಕೂಡ ನಿನ್ನೆ ಹೇಳಿದ್ರು. ಹೌದು, ನಿನ್ನೆ ನಾವು ನೋಡಿದ್ವಿ, ಧರ್ಮಸ್ಥಳ ಗ್ರಾಮದಲ್ಲಿ ಕೊಲೆ ಹಾಗೆ ಅತ್ಯಾಚಾರಕ್ಕೆ ಒಳಗಾದಂಥ ನೂರಾರು ಶವ ಹೂಳಲಾಗಿದೆ ಅನ್ನುವಂಥ ದೂರಿನ ನೆಪದಲ್ಲಿ ಕ್ಷೇತ್ರದ ಅಪಪ್ರಚಾರ ನಡೆದಿದೆ ಅಂತ ಆರೋಪಿಸಿ ಜಾತ್ಯತೀತ ಜನತಾದಳ ನಿನ್ನೆ ಯಶಸ್ವಿಯಾಗಿ ಸತ್ಯಾತ್ರೆಯನ್ನ ನಡೆಸಿತು. ಆ ಸಂದರ್ಭದಲ್ಲಿ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಅಪಪ್ರಚಾರ ಹಾಗೆ ಸಂಘಟಿತ ಷಡ್ಯಂತ್ರದ ಕುರಿತು ತನಿಖೆಯನ್ನು ಕೂಡ ರಾಷ್ಟ್ರೀಯ ತನಿಖಾ ದಳಕ್ಕೆ ವಹಿಸಬೇಕು ಅಂತ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಒತ್ತಾಯವನ್ನ ಮಾಡಿದ್ರು. ಧರ್ಮಸ್ಥಳದಲ್ಲಿ ನಿಖಿಲ್ ಹಾಗೆ ಜೆಡಿಎಸ್ ನಾಯಕರು ಮಂಜುನಾಥವನ್ನ ದರ್ಶನವನ್ನ ಪಡೆದು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರನ್ನ ಭೇಟಿಯಾದ್ರು. ಅದು ಒಂದು ಕಡೆ ಬಹಳ ಖುಷಿಯನ್ನ ತಂತು. ಇವತ್ತು ನೋಡಿ, ಬಿಜೆಪಿ ನಾಯಕರು ಯಾವ ರೀತಿ ಧರ್ಮಸ್ಥಳ ಚಲೋವನ್ನ ಹಮ್ಮಿಕೊಂಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ನಡೆಯಲಿರುವಂತಹ ಈ ಬೃಹತ್ ಸಮಾವೇಶದಲ್ಲಿ ರಾಜ್ಯದಾದ್ಯಂತ ಆಗಮಿಸಲಿರುವಂತಹ 1 ಲಕ್ಷಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಕೂಡ ಪಾಲ್ಗೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಸೊ ಬಿಜೆಪಿ ಹಾಗೆ ಜೆಡಿಎಸ್ ಒಗ್ಗಟ್ಟಿನ ಮತಮಂತ್ರವನ್ನ ಜಪಿಸ್ತಾ ಇದೆ. ನೋಡಿ, ಈಗ ಬಿಜೆಪಿ ಕರಪತ್ರ ಅಭಿಯಾನದ ಉದ್ದೇಶ ಏನು ಅಂತ ಕೂಡ ಗಮನಿಸಬೇಕಾಗುತ್ತೆ. ರಾಜ್ಯ ಸರ್ಕಾರ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಾ ಇದೆ, ಷಡ್ಯಂತ್ರ ಇದೆಲ್ಲ. ರಾಜ್ಯ ಸರ್ಕಾರ ವಾಂಟೆಡ್ಲಿ ಹಿಂಗ್ ಮಾಡ್ತಾ ಇದೆ. ಗೊತ್ತಿದ್ದು ಗೊತ್ತಿದ್ದು SIT ರಚನೆ ಯಾಕೆ ಮಾಡಬೇಕಿತ್ತು, GPR ಅನ್ನ ಯಾಕೆ ತರಿಸಬೇಕಾಗಿತ್ತು ಗೊತ್ತಿಲ್ವಾ? ಧರ್ಮಸ್ಥಳದಲ್ಲಿ ಸತ್ಯ ಮಾತ್ರ ಉಳಿದಿದೆ, ಬೇರೇನೂ ಇಲ್ಲ ಅಂತ. ಹಿಂದೂಗಳ ಪವಿತ್ರ ಸ್ಥಳವನ್ನ ಹಾಳು ಮಾಡೋದಕ್ಕೆ ಮುಂದಾಗ್ಬಿಟ್ಟಿದೆ.
ನಮ್ಮ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಪವಿತ್ರ ಸ್ಥಳ ಇದು, ಐತಿಹಾಸಿಕ ಕ್ಷೇತ್ರ ಇದು. ಧರ್ಮಸ್ಥಳ ಅಂತಂದ್ರೆ ಎಲ್ಲಿದ್ದವರು ಕೂಡ ಕೂತಲ್ಲೇ ಕೈ ಮುಗಿಯುವಂತಹ ಕ್ಷೇತ್ರ ಇದು. ಈ ಕ್ಷೇತ್ರಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ಎಷ್ಟೊಂದ್ ಜನ ಮಾಡ್ತಿದ್ರೆ ಅದರ ಜೊತೆಯಲ್ಲೇ ರಾಜ್ಯ ಸರ್ಕಾರ ಕೂಡ ಸೇರ್ಕೊಂಡ್ಬಿಟ್ಟಿದೆ. SIT ರಚನೆ ಮಾಡಿ ಧರ್ಮಸ್ಥಳದ ಅಪಪ್ರಚಾರಕ್ಕೆ ಮುಂದಾಗ್ತಾ ಇದೆ. ಸಿಎಂ ಕ್ಷೇತ್ರವನ್ನ ಸರ್ಕಾರದ ಹಿಡಿತಕ್ಕೆ ಪಡೀಬೇಕು ಅನ್ನುವಂಥ ಹುನ್ನಾರ ಇದು. ಎಸ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕ್ಷೇತ್ರವನ್ನ, ಏನ್ ಧರ್ಮಸ್ಥಳ ಅನ್ನುವಂಥ ಪುಣ್ಯ ಕ್ಷೇತ್ರವನ್ನ ತಮ್ಮ ಅಧೀನಕ್ಕೆ ತೆಗೆದುಕೊಳ್ಬೇಕು. ಹಾಗಾಗಿ ಹಿಂಗೆಲ್ಲ ಮಾಡ್ಬಿಟ್ರೆ ಒಳ್ಳೇದಲ್ವಾ? ಷಡ್ಯಂತ್ರದಿಂದ ಧರ್ಮಸ್ಥಳವನ್ನ ಸುಪರ್ದಿಗೆ ಪಡೆಯುವುದಕ್ಕೆ ಸಂಚನ್ನ ರೂಪಿಸ್ತಾ ಇದ್ದಾರೆ. ಈ ವಿಚಾರಗಳಿರುವ ಕರಪತ್ರಗಳನ್ನ ಹಂಚೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಧರ್ಮಸ್ಥಳದ ಕ್ಷೇತ್ರದ ಪರವಾಗಿ ಇದ್ದೀವಿ ಅಂತಂದ್ರೆ ಒಂದು ಕಡೆ ಪ್ರಚಾರ, ಮತ್ತೊಂದು ಕಡೆ ರಾಜ್ಯ ಸರ್ಕಾರಕ್ಕೆ ಇವರು ಸೇರ್ಕೊಂಡು ಮಸಿ ಬಳಿಯುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಒಟ್ಟೊಟ್ಟಿಗೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತಹ ಕೆಲಸವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಇನ್ನು ರಾಜ್ಯದ 224 ಕ್ಷೇತ್ರಗಳಲ್ಲೂ ಮನೆ ಮನೆಗಳಿಗೆ ಹಂಚೋದಕ್ಕೆ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಎಸ್, ಸೇಮ್ ಹೆಂಗೆ ಅಂತಂದ್ರೆ ಈ ಚುನಾವಣಾ ಸಂದರ್ಭದಲ್ಲಿ ಹೋಗೋಗ್ ಮನೆಗೆ ಹೋಗಿ ಕೈ ಮುಗಿದು ಬರ್ತಾರಲ್ಲ, ಹಂಗೆ ಈ ಕರಪತ್ರ ಅಭಿಯಾನ ಕೂಡ ಅದೇ ರೀತಿ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ದಯವಿಟ್ಟು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋದಕ್ಕೆ ಹೋಗಬೇಡಿ. ಐತಿಹಾಸಿಕ ಕ್ಷೇತ್ರ, ನಿಮ್ಮ ಮನೆ ದೇವರು, ನಮ್ಮ ಮನೆ ದೇವರು ಶ್ರೀ ಮಂಜುನಾಥ ಸ್ವಾಮಿಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ, ಧರ್ಮಸ್ಥಳಕ್ಕೆ ಧಕ್ಕೆಯನ್ನ ತರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಅಂತವರಿಗೆ ಯಾವುದೇ ಕಾರಣಕ್ಕೂ ಕೂಡ ಸಪೋರ್ಟ್ ಮಾಡಬೇಡಿ, ಆ ಪಕ್ಷಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ವೋಟ್ ಹಾಕ್ಬೇಡಿ ಅಂತ ಜೊತೆ ಜೊತೆಯಲ್ಲೇ ಹೇಳುವಂತಹ ಕೆಲಸವನ್ನ ಮಾಡಿದ್ರು ಮಾಡಬಹುದು. ಇನ್ನು ಧರ್ಮಸ್ಥಳದಲ್ಲಿ ಸಮಾವೇಶದ ಬಳಿಕ ಕರಪತ್ರ ಅಭಿಯಾನ ಶುರು ಆಗ್ಬಿಡುತ್ತೆ. ಅಲ್ಲಿಂದಾನೇ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ, ಇನ್ನೇನ್ ಟೈಮೇ ಇಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ BYV ನೇತೃತ್ವದಲ್ಲೇ ಅಭಿಯಾನಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿರುವಂತದ್ದು. ಎಸ್, ಈಗಾಗಲೇ ಹೇಳ್ದಾಗೆ BY Vijayendra, R Ashok, CT Ravi ಎಲ್ಲರೂ ಕೂಡ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಇಷ್ಟು ದಿನ ಸ್ವಲ್ಪ ಸೈಲೆಂಟ್ ಆಗಿದ್ರು, ಬಟ್ ಯಾವಾಗ ಧರ್ಮಸ್ಥಳದಲ್ಲಿ ಯಾವುದೇ ಅಸ್ಥಿ ಪಂಜರಗಳು ಸಿಗಲಿಲ್ಲ ಅಂತ ಗೊತ್ತಾಯ್ತು, ಎಸ್, ಇದು ನಮಗೆ ಸರಿಯಾದಂತಹ ಸಮಯ, ಈಗ ನಾವು ಬೂಸ್ಟ್ ಆಗುವಂತಹ ಸಮಯ, ನಾವು ಜನರನ್ನ ಸೆಳೆಯುವಂತಹ ಸಮಯ ಇದೆ ಅಂತ ನಿರ್ಧಾರವನ್ನ ಕೈಗೊಂಡ್ರು. ಹಾಗಾಗಿನೇ ಬಿಜೆಪಿಯ ನಾಯಕರು ಯಾವ ರೀತಿ ಶ್ರಮ ವಹಿಸಿ ಎದ್ನೋ ಬಿದ್ನೋ ಅಂತ ಧರ್ಮಸ್ಥಳಕ್ಕೆ ತೆರಳ್ತಾ ಇದ್ದಾರೆ ಗಮನಿಸ್ತಾ ಇದ್ದೀರಿ. ಬಿಜೆಪಿಯವರ ಜೊತೆ ಜೊತೆಯಲ್ಲೇ ಜೆಡಿಎಸ್ನವರು ಕೂಡ ಹೆಜ್ಜೆಯನ್ನ ಹಾಕಿದ್ದನ್ನ ಗಮನಿಸಿದ್ದೀವಿ. ಒಟ್ಟಾರೆಯಾಗಿ ಇಷ್ಟೇ, ಈಗ ಬಿಜೆಪಿ ಹಾಗೆ ಜೆಡಿಎಸ್ ಸರ್ಕಾರವನ್ನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ, there is no doubt at all ಅಂತ ಮತ್ತೊಮ್ಮೆ ತೋರ್ಪಡಿಸೋದಕ್ಕೆ ಮುಂದಾಗಿರೋದು ನಮಗೆ ಗೊತ್ತಾಗ್ತಾ ಇರುವಂತದ್ದು.